ಸರ್ ನಮಸ್ತೆ, ನಾವು ರವಿಕುಮಾರ್ ಅಂತೇಳಿ, ನಮ್ದು ಐರೋಬಯೋಟೆಕ್ ಅಂತೇಳಿ ಕಂಪ್ನಿ. ನಮ್ಮಲ್ಲಿ ಈ ಸೂಕ್ಷ್ಮಾಣು ಜೀವಿಗಳನ್ನ ಫ್ರೀಜ್ ಡ್ರೈಯಿಂಗ್ ಮೂಲಕ ಮಾಡಿ ಒಂದೇ ಪದಾರ್ಥದಲ್ಲಿ ಹಲವಾರು ಸೂಕ್ಷ್ಮಾಣು ಜೀವಿಗಳನ್ನ ಮಾಡ್ತಕ್ಕಂಥ ಒಂದು ಹೊಸ ತಂತ್ರಜ್ಞಾನದ ಮೂಲಕ ನಾವು ಪ್ರಾಡಕ್ಟ್ನ ಡೆವಲಪ್ ಮಾಡಿದೀವಿ. ನಮ್ಮಲ್ಲಿ ಮೇಜರ್ ಆಗಿರ್ತ ಪ್ರಾಡಕ್ಟ್ ಅಂದ್ರೆ ನೋಡಿ, ರೂಟ್ ಗಾರ್ಡ್ ಅಂತ ಹೇಳಿದೆ. ಇದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಇವತ್ತು ತುಂಬಾ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಬೇರ್ಗಂಟು ರೋಗ. ಈಗ ಎಲ್ಲ ಬೆಳೆ ನೀವು ಯಾವುದೇ ಬೆಳೆ ತಗೊಳ್ಳಿ, ಬಾಳೆ ಇರ್ಬೋದು, ದಾಳಿಂಬೆ ಇರ್ಬೋದು, ಇದೆಲ್ಲ ಸೊರಗು ರೋಗ ಬರ್ತಕ್ಕಂಥದ್ದು, ಟೊಮೊಟೊದಲ್ಲಿ ಸೊರಗು ರೋಗ ಬರ್ತಕ್ಕಂಥ ಮೇಜರ್ ಕಾರಣ ಬಂದು ಈ ನೆಮಟೋಡ್. ಆ ನೆಮಟೋಡ್ನ ಕಂಟ್ರೋಲ್ ಮಾಡಕ್ಕೆ ನಮ್ಮಲ್ಲಿ ರೂಟ್ ಗಾರ್ಡ್ ಅಂತ ಮಾಡಿದೀವಿ. ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಅದ್ರ ಮೂಲಕ ನಿಮ್ಗೆ ಏನ್ ಮಾಡುತ್ತೆ, ಅದು ಮೊಟ್ಟೆ, ಆ ಬೇರಲ್ಲಿ ಇರ್ತಕ್ಕಂಥ ಹುಳ ಎಲ್ಲಾನು ಸಾಯಿಸುತ್ತೆ, ಮತ್ತೆ ಹೊಸ ರೂಟ್ ಡೆವಲಪ್ಮೆಂಟ್ಗೂ ಸಹ ಹೆಲ್ಪ್ ಮಾಡುತ್ತೆ. ಇದನ್ನ ಉಪಯೋಗ ಮಾಡೋದ್ರಿಂದ ನಿಮಗೆ ಇಳುವರಿನೂ ಸಹ ಹೆಚ್ಚಿಗೆ ಆಗುತ್ತೆ. ಅದೇ ರೀತಿ ನಿಮಗೆ ಈ ರೋಗನ ಕಂಟ್ರೋಲ್ ಮಾಡ್ತಕ್ಕಂಥ ಎಲ್ಲ ಮೈಕ್ರೋಬ್ಸ್ ಅಂದ್ರೆ ಸೂಕ್ಷ್ಮಾಣುಜೀವಿಗಳು, ಟ್ರೈಕೋಡರ್ಮಾ, ಸೂಡೋಮೋನಸ್, ಇದನ್ನೆಲ್ಲ ಕಂಬೈನ್ ಮಾಡಿ ಒಂದು ಪ್ರಾಡಕ್ಟ್ ಮಾಡಿದೀವಿ. ಇದರಲ್ಲಿ ನಿಮ್ಗೆ ಇದು ಯೂಸ್ ಮಾಡೋದ್ ಮೂಲಕ ಎಲೆ ಚುಕ್ಕೆ ರೋಗ, ತರಗ್ಮಾರು, ಆ ಥರ ಗಿಡಕ್ಕೆ ಬರ್ತಕ್ಕಂಥ ಅಂದ್ರೆ ಎಲೆಗೆ ಬರ್ತಕ್ಕಂಥ ಎಲ್ಲ ರೋಗನ ನೀವು ಇದ್ರಲ್ಲಿ ಅವಾಯ್ಡ್ ಮಾಡ್ಬೋದು. ಅದೇ ರೀತಿ ಇದು ಪೆಸ್ಟ್ ಮ್ಯಾನೇಜ್ಮೆಂಟ್ಗೆ ನೀವು ಪೆಸ್ಟ್ ಕಂಟ್ರೋಲ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಅಂದ್ರೆ ಟ್ರಿಪ್ಸು, ಹುಳ ಎಲ್ಲದೂ ಸಹ ಇದರಲ್ಲಿ ಕಂಟ್ರೋಲ್ ಆಗುತ್ತೆ. ಮತ್ತೆ ಇವೆರಡು ಕಂಬೈನ್ ಮಾಡಿ ಯೂಸ್ ಮಾಡೋದ್ರಿಂದ ವೈರಸ್ನಂತಹ ರೋಗಗಳನ್ನು ಸಹ ನೀವು ಕಂಟ್ರೋಲ್ ಮಾಡ್ಬೋದು. ಮತ್ತೆ ಇಲ್ಲಿ ನಮ್ಮಲ್ಲಿ ಒಂದು ನೋಡಿ ಸ್ಪ್ರೆಡರ್ ಇದೆ, ಇದೊಂದ್ ಸ್ವಲ್ಪ ತೋರಿಸಿ ಸರ್, ತನ್ನಿ ಕೊಡೋದು. ಇದನ್ನ ನೀವು ಸ್ಪ್ರೇ ಮಾಡುವಾಗ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಪ್ರೇ ಉಳಿತಾಯ ಆಗುತ್ತೆ. ಮತ್ತೆ ನೀವು ನೋಡ್ಬೋದು ಅದು ಯಾವ ರೀತಿ ಸ್ಪ್ರೆಡ್ಡಿಂಗ್ ಆಗುತ್ತೆ ಅಂತ. ಈಗ ನಾರ್ಮಲ್ ಆಗಿ ನೀವು ಸ್ಪ್ರೇ ಮಾಡಿದಾಗ ಎಲೆಯಲ್ಲಿ ಈ ತರ ಕೂರುತ್ತೆ ನೋಡಿ, ಈ ತರ ಪೂರ್ತಿ ಸ್ಪ್ರೆಡ್ ಆಗುತ್ತೆ. ಅಷ್ಟೇ ಅಲ್ಲದೆ ಅದು ಎಲೆ ಒಳಗಡೆ ಹೋಗುತ್ತೆ. ಮತ್ತೆ ನಿಮಗೆ ನೀವು ಮಿಕ್ಸ್ ಮಾಡ್ತಕ್ಕಂಥ ಕೆಮಿಕಲ್ಸ್ ಎಲ್ಲದನ್ನು ಕ್ಲೀನ್ ಆಗಿ ಮಿಕ್ಸಿಂಗ್ ಆಗುತ್ತೆ. ನಿಮ್ಗೆ ಮೇಲೆ ಗಂಜಿ ತರ ಹೊಡ್ಕೊಳ್ಳೋದು ಆ ತರ ಸಮಸ್ಯೆ ಬರಲ್ಲ. ಮತ್ತೆ ಮಳೆ ಬಂದಾಗ 10 ಮಿನಿಟ್ಸ್ ಅಲ್ಲಿ ಡ್ರೈ ಆಗುತ್ತೆ. ನೀವು ಸ್ಪ್ರೇ ಮಾಡಿದ್ಮೇಲೆ ಮಳೆ ಬಂದ್ರು ಸಹ ನೀವು ಏನು ಯೋಚನೆ ಮಾಡಂಗಿಲ್ಲ. ನಮ್ಮಲ್ಲಿ ಅದೇ ರೀತಿಯಾಗಿ ನಿಮಗೆ ಹ್ಯೂಮಿಕ್ ಗ್ರಾನ್ಯೂಲ್ಸ್ ಇರ್ಬೋದು. ಇದು ನಿಮಗೆ ಬೋನ್ ಮೀಲ್, ಏನ್ ಅನಿಮಲ್ಸ್ ಇರ್ತವೆ ಅದ್ರ ಮೂಳೆಗಳಿಂದ ತಯಾರು ಮಾಡಿರ್ತಕ್ಕಂಥದ್ದು. ನೀವು ಇದು ಯೂಸ್ ಮಾಡೋದ್ರಿಂದ ಸಾಯಿಲ್ ಲೂಸ್ ಆಗುತ್ತೆ. ಮತ್ತೆ ಈ ಹಳ್ಳುದ್ರೋದು ಇಂಥದ್ದು ಕ್ಯಾಲ್ಸಿಯಂ ಸಪ್ಲಿಮೆಂಟ್, ಫಾಸ್ಫರಸ್ ಹೆಚ್ಚಿಗೆ ಇರುತ್ತೆ ಇದರಲ್ಲಿ. ಅದರಿಂದ ಈ ಹಳ್ಳುದ್ರೋದು, ಕಾಯಿ ಹೊಡ್ಕೊಳ್ಳೋದು ಇಂಥ ಸಮಸ್ಯೆಗಳು ನಿಮ್ಗೆ ಕಂಟ್ರೋಲ್ ಆಗ್ತವೆ. ಮತ್ತೆ ಇದು ಗೊಬ್ಬರ, ಇದು ಕೋಳಿ ಗೊಬ್ಬರ, ದನಿನ ಗೊಬ್ಬರನ ಕೊಳಿಸಿ ತಯಾರು ಮಾಡಿರೋದು ಇದು ಪೂರ್ತಿ. ಇದರಲ್ಲಿ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಆಗುತ್ತೆ. ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಆದ್ಮೇಲೆ ಅದಕ್ಕೆ ಸೂಕ್ಷ್ಮಾಣು ಜೀವಿಗಳನ್ನ ಎನ್ರಿಚ್ ಮಾಡಿ ತಯಾರು ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಇದು. ಅಂದ್ರೆ ಮಸ್ಕಿಟೋ ಹಿಡುಕು. ನಮ್ಮಲ್ಲಿ ಮನೆಗಳಲ್ಲಿ ಸೊಳ್ಳೆ ತೊಂದರೆ ಇರುತ್ತೆ ನಿಮ್ಗೆ. ಈ ಕೊಟ್ಟಿಗೆ ಇದ್ದಾಗ ಅಥವಾ ಮನೆ ಸುತ್ತ ಚರಂಡಿ ನೀರು ನಿಂತಾಗ, ಆಗ ನೀವು ಇದೊಂದು ಬಯಾಲಜಿಕಲ್ ಬೇಸ್ ಇದು ಮೈಕ್ರೋಬು. ಇದನ್ನ ಒಂದು 10 ಲೀಟರ್ ನೀರಿಗೆ 50 ml 100 ml ಹಾಕೊಂಡು ಸ್ಪ್ರೇ ಮಾಡೋದು ಅಥವಾ ಒಂದು ಬಕೆಟ್ ಅಲ್ಲಿ ಹಾಕ್ಬಿಟ್ಟು ಸುರಿಯೋದ್ರಿಂದ ನಿಮ್ಗೆ ಅಲ್ಲಿ ಸೊಳ್ಳೆ ಉತ್ಪತ್ತಿ ಕಡಿಮೆ ಆಗುತ್ತೆ. ನೀವು ಸೊಳ್ಳೆನೂ ಸಹ ಕಂಟ್ರೋಲ್ ಮಾಡ್ಬೋದು. ನಮ್ಮಲ್ಲಿ ಇದೇ ರೀತಿಯಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯಾದ ಬಯೋ ಫರ್ಟಿಲೈಸರ್ಸ್, ಬಯೋ ಪೆಸ್ಟಿಸೈಡ್ಸ್ ನಮ್ಮಲ್ಲಿ ಸಿಗುತ್ತೆ. ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು PPR agri consultancy ಅಂತೇಳಿ. ನಾವು ಮೂಲತಃ ಮೈಸೂರು ನಂಜನಗೂಡು ಅಲ್ಲಿಂದ ಮೂವ್ ಮಾಡ್ತೀವಿ. ನಿಮಗೆ ಎಲ್ಲೇ ಇದ್ರೂ ನಿಮ್ಮ ತೋಟ ನಮ್ಗೆ ಫೋನ್ ಮಾಡಿದ್ರೆ ನಾವು ಬಂದು ನಿಮಗೆ ಫೀಲ್ಡ್ ವಿಸಿಟ್ ಮಾಡಿ ನೋಡಿ, ಈ ತರ ಏನೇ ಪ್ರಾಬ್ಲಮ್ ಇದ್ರು ಅದಕ್ಕೆ ತಕ್ಕಂತೆ ಅದು ಮಣ್ಣಿನ ಪ್ರಾಬ್ಲಮ್ ಇದೆಯಾ, ಏನ್ ಸಮಸ್ಯೆ ಇದೆ ಎಲ್ಲ ಅನಲೈಸ್ ಮಾಡಿ ನಿಮಗೆ ನಾವು ಅದಕ್ಕೆ ಏನ್ ಬೇಕು ಅದಕ್ಕೆ ನೀವು ಸೊಲ್ಯೂಷನ್ ಕೊಡ್ತೀವಿ. ನಮ್ದು MSc horticulture ಆಗಿರೋದ್ರಿಂದ ನಮಗೂ ತಾಂತ್ರಿಕ ಜ್ಞಾನ ಇದೆ. ನಮ್ಮ ನಂಬರ್ ಬಂದ್ಬಿಟ್ಟು 8667011932. ನೀವು ಈ ನಂಬರ್ ಕಾಲ್ ಮಾಡಿದ್ರೆ ನಾವು ಫೀಲ್ಡ್ ವಿಸಿಟ್ ಮಾಡಿ ನಿಮಗೆ ಡಯಾಗ್ನೋಸ್ ಮಾಡ್ಕೊಡ್ತೀವಿ. Thank you.